ಶ್ರೀ ಕ್ಷೇತ್ರ Dharmasthala ಕ್ಕೆ welcome.
ಒಂದು ಪ್ರಾಬ್ಲಮ್ ಏನಂತಂದರೆ, ಸೋಲೋ ರೈಡಲ್ಲಿ
ನಾಯಿ ಯಾವ್ದನ ಅಡ್ಡ ಬಂತು ಅಂದರೆ ಫಸ್ಟ್ ನೋಡೋದೇ ಬಾಲ. ಸೊ ವಾಟರ್ ಪ್ರೂಫ್ ಶೂಸ್ಗಿನ್ನ ನೀವು ವಾಟರ್ ಪ್ರೂಫ್ ಸಾಕ್ಸ್ ತೊಗೊಳೋದು ಉತ್ತಮ. ಕಾಲು ಕ್ರ್ಯಾಂಪ್ ಆಯಿತು. ಶಿರಾಡಿ ಘಾಟ್ ಎಂಟ್ರೆನ್ಸ್ ಸ್ಟಾರ್ಟ್ ಆಯಿತು ನೋಡಿ. ಈ ಥರ ಹಳ್ಳ ಇರುತ್ತೆ. ಈ ಥರ ಹಳ್ಳ ಇರೋದ್ರಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ Golden Throttle ಸ್ವಾಗತ ಸುಸ್ವಾಗತ. ಸೊ ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿದರೆ ಶಿರಾಡಿ ಘಾಟ್ ಎಂಟ್ರ್ ಆಗ್ತಾ ಇರೋದು, ಈಗ ಎಂಟ್ರ್ ಆಗ್ತಾ ಇದ್ದೀನಿ ನೋಡಿ. ಇಲ್ಲಿಂದ ಸ್ವಲ್ಪ ಖರಾಬ್ ರೋಡ್ಗಳು, ಸೊ ನೋಡ್ಕೊಂಡು ಹೋಗಬೇಕು ಹುಷಾರಾಗಿ. ಇದೇ ಮಂಜರಾಬಾದ್ ಫೋರ್ಟು. ಸೊ ಮಂಜರಾಬಾದ್ ಫೋರ್ಟ್ಗೆ ಸುಮಾರು ವರ್ಷಗಳಿಂದ ಬಂದಿದ್ದೆ ನಾನು. ಫಸ್ಟ್ ಗ್ರೂಪ್ ರೈಡ್ ಮಾಡಿದ್ದು ಇಲ್ಲಿಗೆ, ಮಂಜರಾಬಾದ್ ಫೋರ್ಟ್ಗೆ, ನಾನು ಮತ್ತು ಪ್ರಶಾಂತ್. ಸೊ ಇವಾಗ ಲಾಸ್ಟ್ ವೀಡಿಯೋದಲ್ಲಿ ಅರುಣ್ ಏರ್ ಸಿಕ್ಕಿದ್ರಲ್ಲ, ಸೊ ಅವರು ಎಲ್ಲರೂ ಬಂದಿದ್ರು ಇಲ್ಲಿಗೆ. ಸೊ ಸಕಲೇಶ್ಪುರಕ್ಕೆ ರೈಡ್ ಮಾಡಿದ್ದೆ, ರೈಡ್ ಆರ್ಗನೈಸ್ ಮಾಡಿದ್ದೆ ಆ್ಯಕ್ಚುಲಿ. ಅದಾದಮೇಲೆ ಇನ್ನೊಂದು ಗಂಡಿಕೋಟಾಗ ಒಂದು ಆರ್ಗನೈಸ್ ಮಾಡಿ, ಎರಡೇ ರೈಡ್ ಆರ್ಗನೈಸ್ ಮಾಡಿರೋದು ನಾನು. ಸೊ ಇಲ್ಲಿಂದ Dharmasthala ಒಂದು 69 ಕಿಲೋಮೀಟರ್ಸ್ ಇರಬೇಕು. ಸೊ ಶಿರಾಡಿ ಘಾಟ್ ರೋಡ್ ಚೆನ್ನಾಗಿದೆ, ಅಲ್ಲಿವರೆಗೂ ಹೋಗೋ ರೋಡೇ ಈ ಥರ ಅಧ್ವಾನ ಆಗಿರೋದು. ಏನು ಮಾಡೋಕ್ಕಾಗಲ್ಲ, ಇಲ್ಲಿನ ಲ್ಯಾಂಡ್ಸ್ಕೇಪ್ ಆ ಥರ. ಸೊ ಎಷ್ಟೇ ಟಾರ್ ಹಾಕಿದ್ರು, ಎಷ್ಟೇ ಇದು ಹಾಕಿದ್ರು ಮಳೆಗೆ ತಡೆಯಲ್ಲ. ಅದಕ್ಕೆ ಸಿಮೆಂಟ್ ರೋಡ್ ಹಾಕ್ತಾಯಿದ್ದಾರೆ. ಬಟ್ ಈ ರೋಡ್ಗೆಲ್ಲ ಯಾವಾಗ ಸಿಮೆಂಟ್ ರೋಡ್ ಹಾಕ್ತಾರೆ ಗೊತ್ತಿಲ್ಲ. ಇನ್ನೊಂದು, ಇಂಥ ಘಾಟ್ ಸೆಕ್ಷನ್ಗಳಲ್ಲಿ ಸ್ವಲ್ಪ ಹೈಟ್ ಇರೋ ಕಡೆ ಎಲ್ಲ ಸಿಮೆಂಟ್ ರೋಡು ಅದು ಎಷ್ಟು ಮಟ್ಟಿಗೆ ಮಳೇಲಿ ವರ್ಕ್ ಆಗುತ್ತೆ ಗೊತ್ತಾಗಲ್ಲ. ಯಾಕಂದರೆ ಇಲ್ಲಿ ಕಂಟಿನ್ಯೂಸ್ ಆಗಿ ಮಳೆ ಬೀಳೋದ್ರಿಂದ ಪಾಚಿ ಕಟ್ಟೋ ಚಾನ್ಸಸ್ಗಳು ಇರುತ್ತೆ. ಈ ಸ್ಲೋಪ್ಗಳಲ್ಲಿ ಸ್ವಲ್ಪ ಲಾರಿಗಳು ಹತ್ತೋದು, ಸ್ಕಿಡ್ ಆಗೋದು ವೀಲು. ಯಾಕಂದರೆ ಲಾರಿಗಳು ಎನಿ ಟೈಮು ವೀಲೆಲ್ಲ ಇದು ಏನು ಟೈಯರ್ ಹೊಸ್ದಿರಲ್ವಲ್ಲ, ಸೊ ಅವಾಗ ಏನಾಗುತ್ತೆ ಅಂತಂದರೆ ಸ್ಲಿಪ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಗೊತ್ತಿಲ್ಲ, ಇಂಜಿನಿಯರ್ಸ್ ಇರ್ತಾರೆ, ಅವ್ರಿಗೆ ಗೊತ್ತು ಯಾವ ಥರ ಮಾಡಬೇಕು ಏನು ಮಾಡಬೇಕು ಅಂತ. ಎಲ್ಲ ಟೆಸ್ಟಿಂಗ್ ಮಾಡಿಬಿಟ್ಟೆ ಮಾಡ್ತಾರೆ. ನಾವು ಜಸ್ಟ್ ಒಂದು ಅಸಂಪ್ಷನ್ ಕೊಡ್ಬೋದು ಅಷ್ಟೇ. ರೋಡಲ್ಲಿ ನಾವೇನು ಲೈವಾಗಿ ನೋಡ್ತೀವಿ ಅದ್ರ ಬೇಸಸ್ ಮೇಲೆ ಏನೋ ಒಂದು ಹೇಳ್ಬೋದು. But at the end of the day ಇಂಜಿನಿಯರ್ಸೇ decide ಮಾಡೋದು ಯಾವ್ಯಾವ ರೋಡ್ಗೆ ಏನೇನು ಬೇಕು ಅಂತ. ನೋಡಿ, ಇಲ್ಲೆಲ್ಲ ಸಿಮೆಂಟ್ ಹಾಕಿದ್ದಾರೆ. ಸೊ ಮೋಸ್ಟ್ಲಿ ಇನ್ನೂ ಕಂಟಿನ್ಯೂ ಮಾಡ್ತಾರೆ ಅಲ್ಲಿವರೆಗೂ. ಬಟ್ ಇದು ವೆರಿ ಚಾಲೆಂಜಿಂಗ್ ಟೆರೈನ್ ಅಲ್ವಾ, ಸೊ ಅವ್ರಿಗೂ ಕನ್ಸ್ಟ್ರಕ್ಷನ್ಗೂ ತುಂಬ ಕಷ್ಟ. ಅವ್ರಿಗೆ ಕಷ್ಟ ಬಿಡಿ, ಇವಾಗ ನನಗೆ ಕಷ್ಟ. ಫಸ್ಟ್ ಟೈಮ್ ಸೂಪರ್ ಬೈಕ್ ಎತ್ಕೊ ಬರ್ತಾಯಿದ್ದೀರಿ, ಸೊ ಸ್ವಲ್ಪ ಭಯ ಇದ್ದೇ ಇರುತ್ತಲ್ಲ ಘಾಟ್ ಸೆಕ್ಷನ್ಸಲ್ಲಿ. ಇನ್ನು ಟಯರು ಹೆಂಗಿದೆ ಅದ್ರ ಮೇಲೆ ಕಾನ್ಫಿಡೆನ್ಸ್ ಗೊತ್ತಿಲ್ಲ ನನಗೇನು, ಅಷ್ಟೊಂದು ನಾಲೆಜ್ ಇಲ್ಲ. ಅಂದರೆ ರೈಡಿಂಗ್ ನಾಲೆಜು ನಾರ್ಮಲಾಗಿ ಇದು ಥಿಯರಿಟಿಕಲ್ ನಾಲೆಜ್ಗಳಿದೆ, ಪ್ರಾಕ್ಟಿಕಲ್ ನಾಲೆಜ್ ಇಲ್ಲ. ನಾನು ಅಂದ್ಕೊಂಡಂಗೆ ಏನು ಕೆಟ್ಟದಾಗಿರಲಿಲ್ಲ ರೋಡು ಮುಂಚೆ ಥರ. ಆಲ್ಮೋಸ್ಟ್ ನಿಮಗೊಂದು 60-70% ಕಂಪ್ಲೀಟ್ ಆಗಿಬಿಟ್ಟಿದೆ ಇದು ವೈಟ್ ಟಾಪಿಂಗು. ಸೊ ಏನು ಟೆನ್ಷನ್ ಇರಲಿಲ್ಲ, ಆರಾಮಾಗಿ ಬಂದೆ ನಾನು. ಲಾಸ್ಟ್ ಒಂದು ವರ್ಷ ಮೇಲೆ ಆಯಿತು ಏನೋ ಬಂದು, ಒಂದೂವರೆ ವರ್ಷ ಆಯಿತು. ಆವಾಗಿಂದ ಪರಿಸ್ಥಿತಿ ಹಂಗಿತ್ತು. ಬಟ್ ಇವಾಗೆಲ್ಲ ಕರೆಕ್ಟಾಗೇ ಇದೆ, ಆಲ್ಮೋಸ್ಟು ಕಂಪ್ಲೀಟ್ ಆಗಿದೆ ವರ್ಕು.
ಅಲ್ಲಲ್ಲಲ್ಲಿ ಸ್ವಲ್ಪ ಪ್ಯಾಚ್ ವರ್ಕ್ ಇದೆ, ಮತ್ತು ಅಲ್ಲಲ್ಲಲ್ಲಿ ಸ್ವಲ್ಪ ಒನ್ ವೇಗಳಿದೆ. ಅದು ಬಿಟ್ಟರೆ ಶಿರಾಡಿ ಘಾಟ್ ಮೇಲೆ ಆರಾಮಾಗಿ ಬರ್ಬೋದಪ್ಪ. ಸೂಪರ್ ಬೈಕ್ಸು, ಸೂಪರ್ ಕಾರ್ಸ್ ಎಲ್ಲ ಇನ್ನೊಂದು 6 ತಿಂಗಳು ಒಂದು ವರ್ಷ ಹೋಗೋಷ್ಟೊತ್ತಿಗೆ ರೆಡಿ ಆಗಿಬಿಡುತ್ತೆ. ಮಳೆಗಾಲ ಅಲ್ವಾ, ಸ್ವಲ್ಪ ಪ್ರಾಸೆಸ್ ಸ್ಲೋ ಆಗ್ಬೋದು ಕನ್ಸ್ಟ್ರಕ್ಷನ್ನು. ಅದು ಬಿಟ್ಟರೆ ರೆಡಿ ಆಗಿಬಿಡುತ್ತೆ. ಮೋಸ್ಟ್ಲಿ ನೆಕ್ಸ್ಟ್ ವರ್ಷ ಜನವರಿ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲ ಥರ ಸೂಪರ್ ಕಾರ್ಸು, ಸೂಪರ್ ಬೈಕು ಆರಾಮಾಗಿ ಬರ್ಬೋದು, ವಿತೌಟ್ ಎನಿ ಟೆನ್ಷನ್ ಬರ್ಬೋದು. ಮೋಸ್ಟ್ಲಿ ನಾನು ಮೇಲೆ ಹತ್ತುತ್ತಿದ್ದಂಗೆ ಮಳೆ ಜಾಸ್ತಿ ಆಗುತ್ತೆ. ಓ ಹೋ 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 ಹೋ, ಇಲ್ಲಿ ನೋಡಿ ಫುಲ್ಲು ಫಾಗು, ಏನೂ ಕಾಣಿಸ್ತಾ ಇಲ್ಲ ರೋಡು. ನೋಡಿ ನಾಯಿ ಬಾಲ ಎತ್ತಿದೆಯಲ್ಲ, ಇಂಥ ನಾಯಿಗಳನ್ನ ನಂಬಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ. ಏನಕ್ಕೆ ಅಂತಂದರೆ ನಾನು ಇಷ್ಟು ದಿನ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಮಾತಾಡ್ತಾ ಇದ್ದೀನಿ ಈ ಮಾತನ್ನ. ಯಾವುದಾನ ನಾಯಿ ರೋಡ್ಗೆ ಅಡ್ಡ ಬಂತು ಅಂತಂದರೆ ಬೈಕರ್ಸು ಪ್ಯಾನಿಕ್ ಆಗೋದು ಸಹಜ. ಯಾಕಂದರೆ ನಾಯಿ ಮತ್ತು ಮನುಷ್ಯನ ರೋಡಲ್ಲಿ ನಂಬಾರ್ದು. ಅವರು ಹೆಂಗೆ ಬೇಕೋ ಹಿಂದೆ ಮುಂದೆ ತಿರುಗಿಬಿಡ್ತಾರೆ. ಲೈಕ್ ಹಿಂದೆನಾ ಮುಂದೆನಾ ಹಿಂದೆನಾ ಮುಂದೆನಾ ಅಂತ ಇಂತಿ ಮುಂತಿ ಇಂತಿ ಮುಂತಿ ಅಂತ ನಾವು ಗೋಲಿ ಆಟ ಆಡ್ತಾ ಇರಲಿಲ್ವ, ಆ ಥರ ಆಡ್ಬಿಡ್ತಾರೆ. ಸೊ ನಮಗೆ ಜಡ್ಜ್ ಮಾಡೋದು ಕಷ್ಟ ಆಗಿ ಪ್ಯಾನಿಕ್ ಆಗಿಬಿಡ್ತೇವೆ. ಸೊ ಅವಾಗ ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂತಂದರೆ, ನೀವು ಆ ನಾಯಿ ಸಡನ್ನಾಗಿ ಬಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಟೈಮ್ ಇತ್ತು ಅಂತಂದರೆ ಆ ನಾಯಿದು ಬಾಲ ನೋಡ್ಕೊಳ್ಳಿ. ಎದ್ದು ನಿಂತಿತ್ತು ಬಾಲ ಸಿ ಸೆಕ್ಷನಲ್ಲಿ ಅಂತಂದರೆ, ಉಲ್ಟಾ ಸಿಯಲ್ಲಿ ಎದ್ದು ನಿಂತಿತ್ತು ಅಂತಂದರೆ ಆ ನಾಯಿಗೆ ಯಾವ ಕಡೆ ಹೋಗ್ತಾ ಇದ್ದೀನಿ ಅಂತ ಅದಕ್ಕೆ ಕಾನ್ಫಿಡೆನ್ಸ್ ಇದೆ, ಅದು ಹಿಂದೆ ಇಡಲ್ಲ ಹೆಜ್ಜೆ. ಬಾಲ ಕೆಳಗಡೆ ಇರೋ ನಾಯಿ ಆದರೆ ಅದಕ್ಕೆ ಭಯ, ರೋಡ್ ಕ್ರಾಸ್ ಮಾಡೋಕ್ಕೆ ಅಥವಾ ಓಡಾಡೋಕ್ಕೆ ಅದಕ್ಕೆ ಗೊತ್ತಾಗಲ್ಲ, ಹಿಂಗೆ ಏನು ಹಿಂದೆ ಮುಂದೆ ಹಿಂದೆ ಮುಂದೆ ಆಡ್ಬಿಡುತ್ತೆ. ಏನು ಕೇಳ್ತಾ ಇದ್ದೀನಿ ಈ ಮಾತನ್ನ ಅಂತಂದರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಮತ್ತು ನಾನು ಇಷ್ಟು ದಿನ ಗಾಡಿ ಓಡಿಸಿ ಅಬ್ಸರ್ವ್ ಮಾಡಿರೋ ಪ್ರಕಾರ, ನಾಯಿ ತನ್ನ ಬಾಲನ ಮೇಲೆತ್ತಿದಾಗ ಅದಕ್ಕೆ ಕಾನ್ಫಿಡೆನ್ಸ್ ಇರುತ್ತೆ, ಧೈರ್ಯವಾಗಿರುತ್ತೆ, ಅದು ಹಿಟ್ಟ ಹೆಜ್ಜೆ ಮುಂದೆನೇ ಇಡುತ್ತೆ, ಹಿಂದೆ ಇಡಲ್ಲ. ಸೊ ಅಂಥ ಟೈಮಲ್ಲಿ ನಮಗೆ ಅದನ್ನು ಪಾಸ್ ಮಾಡಿಕೊಂಡು ಹೋಗೋವಂಥ ಟೈಮ್ ಸಿಗುತ್ತೆ, ನಾವು ನೀಟಾಗಿ ಜಡ್ಜ್ ಮಾಡಿಕೊಂಡು ಪಾಸ್ ಮಾಡ್ಕೊಂಬಿಡ್ಬೋದು. ಅದೇ ನಾಯಿ ಬಾಲ ಕೆಳಗಡೆ ಇತ್ತು ಅಂತಂದರೆ ಭಯ ಬಿದ್ದಿರುತ್ತೆ, ಅದು ಹಿಂದೆ ಮುಂದೆ ಹಿಂದೆ ಮುಂದೆ ಆಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆವಾಗ ನಾವು ಅದರಿಂದ ಎಸ್ಕೇಪ್ ಆಗಲ್ಲ, ಫುಲ್ ಸ್ಟಾಪ್ ಮಾಡಲೇಬೇಕಾಗುತ್ತೆ ಗಾಡಿನ. ಅದೇ ಏನಾದರೂ ಬಾಲ ಎತ್ತಿರೋ ನಾಯಿ ಆದರೆ ಹಿಂಗೆ ಹೋಗ್ತಾ ಇದ್ದರೆ ಹಂಗೇ ಹೋಗ್ತಾ ಇರುತ್ತೆ. ನಾವು ಬೇಕಾದ್ರೆ ಸ್ವಲ್ಪ ರೈಟಿಗೆ ತೊಗೊಂಡು ಅಥವಾ ಸ್ಲೋ ಮಾಡ್ಕೊಂಡು ರೈಟಿಗೆ ತೊಗೊಂಡು ಹಿಂದೆ ಮುಂದೆ ಹೋಗ್ಬಿಡ್ಬೋದು. ಬಟ್ ಆಮೇಲೆ ಹಸುಗಳೂ ಅಷ್ಟೇ, ಹಸು ಎಮ್ಮೆ ಇವೆಲ್ಲ ಏನಿದೆ ಅವು ಇಟ್ಟೆಜ್ಜೆ ಹಿಂದೆ ಇಡಲ್ಲ, ಮುಂದೆ ಹೋಯ್ತು ಅಂತಂದರೆ ಹಿಂದೆ ಇಡಲ್ಲ, ಇಲ್ಲ ಅಲ್ಲೇ ನಿಂತ್ಕೊಂಡ್ಬಿಡ್ತವೆ. ಜಡ್ಜ್ಮೆಂಟ್ ಈಸಿ, ಬಟ್ ಮನುಷ್ಯರು ಮತ್ತು ನಾಯಿಗಳು ಸ್ವಲ್ಪ ಕಷ್ಟ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನಾಯಿ ಯಾವ್ದಾನ ಅಡ್ಡ ಬಂತು ಅಂದರೆ ಫಸ್ಟ್ ನೋಡೋದೇ ಬಾಲ. ಸೊ ಬಾಲ ನೋಡಿ ಅದು ಧೈರ್ಯವಾಗಿದ್ದರೆ ನಾನು ಸ್ವಲ್ಪ ಧೈರ್ಯವಾಗಿ ನೀಟಾಗಿ ಬ್ರೇಕ್ ಹಾಕ್ಕೊಂಡು ಕರೆಕ್ಟಾಗಿ ಅದು ಹೆಂಗೆ ಹೋಗ್ತಾಯಿದೆ, ಯಾವ ಸೈಡ್ ಹೋಗ್ತಾಯಿದೆ ಅದ್ರ ಆಪೋಸಿಟ್ ಕಡೆಗೆ ಗಾಡಿ ತಿರುಗಿಸ್ತೇನೆ. ಸೊ ಇದು ನನ್ನ ಅಬ್ಸರ್ವು. ನೀವೇನಾದರೂ ಇದೇ ಥರ ಅಬ್ಸರ್ವ್ಮೆಂಟ್ ಮಾಡಿದರೆ ಹೇಳಿ ನೋಡೋಣ, ಅಥವಾ ಈ ವಿಷಯ ನಿಮ್ಗೆ ಮುಂಚೆನೇ ಗೊತ್ತಿದ್ದರೆ ಅದನ್ನು ತಿಳಿಸಿ. ನಾನು ಆ್ಯಕ್ಚುಲಿ ಇದನ್ನು ನೇಪಾಲ್ ಭೂತಾನ್ ರೈಡು ಅಥವಾ ಲಡಾಖ್ ರೈಡಿಂದ ರಿಟರ್ನ್ ಬರ್ತಾ ನಾನು ಯೂಟ್ಯೂಬಲ್ಲಿ ಹಾಕಿದ್ದೆ ಇದು ವೀಡಿಯೋ. ಈಗ ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ.
ಸೊ ನೋಡಿ ಹೆಂಗಿದೆ ಶಿರಾಡಿ ಘಾಟ್, ಫುಲ್ಲು ಫಾಗು. ಒಂದು ಪ್ರಾಬ್ಲಮ್ ಏನಂತಂದರೆ ಸೋಲೋ ರೈಡಲ್ಲಿ ಫೋಟೋ ಹಿಡಿಯೋದೇ ಕಷ್ಟ. ಸೊ ನಾವೇ ಹಿಡಿಬೇಕು, ನಾವೇ ಮಾಡ್ಕೋಬೇಕು. ಇಲ್ಲಿ ನಾನು ಟ್ರೈಪಾಡು ತಂದಿಲ್ಲ, ಯಾಕಂದರೆ ಈ ಗಾಡೀಲಿ ಇಟ್ಕೊಂಡು ಬರೋಕ್ಕೂ ಆಗಲ್ಲ ಟ್ರೈಪಾಡು. ಸೊ ಅದಕ್ಕೋಸ್ಕರ ಹೆಂಗೋ ಟ್ರೈ ಮಾಡಿ ಬ್ಯಾಗ್ ಮುಂದೆ ಎಲ್ಲ ಇಟ್ಟು ಏನೇನೋ ಮಾಡ್ತಾಯಿದ್ದೀನಿ ಸರ್ಕಸ್ಸು. ನೋಡೋಣ, ಬೇಗ ಹೋಗಬೇಕು, ದರ್ಶನ ಬೇರೆ ಆಗಬೇಕು ಫಸ್ಟು. ಇವತ್ತೇ ರಿಟರ್ನ್ ಹೋಗೋಣ ಅಂತಿದ್ದೀನಿ. ಸೊ ಫಸ್ಟು ದರ್ಶನ ಮುಗಿಸ್ಕೊಂಬಿಡೋಣ ಬನ್ನಿ, ಆಮೇಲೆ ಬೇಕಾದ್ರೆ ಫೋಟೋ ನೋಡ್ಕೊಳೋಣ. ಆ ಕಡೆ ಎಲ್ಲಾದರೂ ಹುಡುಗರು ಯಾರು ಸಿಕ್ಕಿದ್ರೆ ಹೇಳಿದ್ರೆ ಒಂದು ಫೋಟೋ ಹಿಡಿತಾರೆ.
ಸೊ ದೇವರು ಏನು ಗೊತ್ತಾ, ಜಾಸ್ತಿ ಘಾಟ್ ಸೆಕ್ಷನಲ್ಲೇ ಇರೋದು. ಜನ ಅಲ್ಲಿ ಹತ್ತಿ ಹೋಗಿ ಮುಂಚೆ ಎಲ್ಲ ಅಂದರೆ ಆಗಿನ ಕಾಲದಲ್ಲೆಲ್ಲ ನಡ್ಕೊಂಡೇ ಹೋಗ್ತಾಯಿದ್ದಿದ್ರು ಅಥವಾ ಎತ್ತಿನ ಗಾಡಿ ಅದು ಇದರಲ್ಲಿ ಹೋಗ್ತಾಯಿದ್ರು. ಸೊ ಈಗೆಲ್ಲ bike, car, bus, TT ಇವೆಲ್ಲ ಆಗಿದೆ. ಸೊ ಏನಕ್ಕೆ ಅಂತಂದರೆ ದೇವರು ಸೃಷ್ಟಿ ಮಾಡಿರೋದನ್ನ ಜನ ಅನುಭವಿಸ್ಕೊಂಡು ಬರಲಿ, ಒಂದು ಕೃತಜ್ಞತೆ ಮನೋಭಾವದಿಂದ ಬಂದು ನನ್ನ ದರ್ಶನ ಮಾಡಲಿ ಅನ್ನೋದೊಂದು ಕಾರಣ ಇರ್ಬೋದು ಅಂತ ನನ್ನ ಅನಿಸಿಕೆ. ಏನಂತೀರ ಅಲ್ವಾ? ಓಕೆ, ಮಳೆ ಈಗ ಜೋರಾಯಿತು. ಇನ್ನೇನು Dharmasthala ಕ್ಕೆ ಇನ್ನೊಂದು 20 ಕಿಲೋಮೀಟ್ರದ. ಸೊ ಈಗ ಮಳೆ ಸ್ವಲ್ಪ ಜಾಸ್ತಿ ಆಯಿತು. ಇಷ್ಟೊತ್ತು ಬರೀ ಡ್ರಿಸಲ್ ಆಗ್ತಾಯಿತ್ತು, ಈಗ ಒಂದು ಸ್ವಲ್ಪ ಹೆವಿ ಬರ್ತಾಯಿದೆ. ದರ್ಶನ ಬೇಗ ಆಗಿಬಿಟ್ರೆ ಸಾಕು, ನೀಟಾಗಿ ಪ್ಯಾಕ್ ಮಾಡ್ಕೊಂಡು ರಿಟರ್ನ್ ಬಂದುಬಿಡ್ಬೋದು. ಈಗ ಸದ್ಯಕ್ಕೆ ಹೋಗು ಒಂದು ರೂಮ್ ಮಾಡಬೇಕು, ನೋಡೋಣ. ಅಲ್ಲಿ ಇದು Dharmasthala ದ್ದೇ ರೂಮ್ಸ್ ಇದೆಯಲ್ಲ, ಅಲ್ಲೇ ಮಾಡೋದು. ಅಲ್ಲಿ ಸಿಕ್ಕಿಲ್ಲ ಅಂದರೆ ಅದನ್ನು ಪ್ರೈವೇಟ್ ಮಾಡಬೇಕಷ್ಟೆ. Dharmasthala 22. ಓ, ಇದಾಗೋಯ್ತಾ? ಓಕೆ, ನೋಡಿ ಇಲ್ಲಿ ಈ ಒಂದು ಫ್ಲೈಓವರ್ ಆಗಿದೆ. ಮುಂಚೆ ರೀಸೆಂಟಾಗಿ ಬಂದಾಗ ಆಗಿರಲಿಲ್ಲ, ಇನ್ನು ಈಗ ಓಪನ್ ಆಗಿದೆ. ಸೊ ನಾವು ಕೆಳಗಡೆ ಹೋಗಿ ರೈಟ್ ತೊಗೋಬೇಕು ಅನಿಸುತ್ತೆ. ಕರೆಕ್ಟಾ? ಕರೆಕ್ಟೇ. ಒಟ್ಟಿನಲ್ಲಿ ಹಂಗೆ ಹೋಗ್ಬೇಕು, ಅಲ್ಲೆಲ್ಲೂ ಜಾಗ ಇಲ್ಲ ಅಂದ್ಕೊತೀನಿ. ಇಲ್ಲೇ ರೈಟ್ ತೊಗೊಂಡು ಹೋಗ್ಬೇಕಂತ. Let's see. ಹೌದು, ಹೋಗ್ಬೇಕು ಹಿಂಗೆ. ಸೊ ಹಿಂಗೋದ್ರೆ ಕುಕ್ಕೆಗೆ ಹೋಗುತ್ತಾ ಲೆಫ್ಟ್ ಹೋದ್ರೆ? ಓ ಇಲ್ಲ ಮರಯ, ಯಾರನ್ನ ಕೇಳೋಣ ಅಂದರೆ ಯಾರು ಇಲ್ವೇ? ಮೇಲೆ ಹೋಗ್ಬಿಟ್ಟು ರೈಟ್ ತೊಗೋಬೇಕಾ ಅಂತ. ಅವತ್ತು ಬಂದಾಗ ಇಲ್ಲೇ ಇದ್ರೆ ಕೆಳಗಡೆಯಿಂದನೇ ಹೋಗಿ ಆ ಕಡೆ ಹೋಗಿದ್ದು. ನೋಡೋಣ ಬನ್ನಿ.
ಅವಾಗವಾಗ ಲೆನ್ಸ್ ಕ್ಲೀನ್ ಮಾಡೋದು ಮರ್ತೋಗ್ಬಿಡ್ತೀನಿ, ಮರ್ತೋದ್ರೆ ಬೇಜಾರು ಮಾಡ್ಕೋಬೇಡಿ. Dharmasthala ಓಕೆ, ಯೂಟರ್ನ್. ಅವಾಗ ಅಲ್ಲಿ ಹೆಂಗಿತ್ತು ಅಂತಂದರೆ ಕೆಳಗಡೆ ಹೋಗಿ ರೈಟ್ ತೊಗೊಳ್ಳಿ ಅಂತಿತ್ತು. ಕಾಲು ಕ್ರ್ಯಾಂಪ್ ಆಯಿತು. ಓಕೆ, ಆ್ಯಕ್ಚುಲಿ ಇಲ್ಲಿ ರೈಟ್ ಹೋಗ್ಬೇಕು, ಇಲ್ಲೆಲ್ಲೋ ರೈಟ್ ಹೋಗ್ಬೇಕು. ಓ, ಇಲ್ಲಿ ಇನ್ನೂ ರೆಡಿ ಆಗಿಲ್ಲ ಕರೆಕ್ಟ್. ಮುಂದೆ ಹೋಗಿ ರೈಟ್ ಹೋಗ್ಬೇಕು. ಓ, ಅವ್ರ ಬೋರ್ಡ್ ಇವಾಗೇ ಹಾಕ್ಬಿಟ್ಟವ್ರೆ. ನಾನೇನೋ ರೆಡಿನೇ ಆಗೋಯ್ತು ಅಂದ್ಕೊಂಡೆ ಇಲ್ಲಿ ರೋಡು. ಮೋಸ್ಟ್ಲಿ ಈ ರೋಡ್ ರೆಡಿ ಆದಮೇಲೆ ನಾವು ಅದೇ ಇವಾಗ ಹೋದ್ನಲ್ಲ ಅದೇ ಫ್ಲೈಓವರು ಅಂಡರ್ ಪಾಸ್ ಕೆಳಗಡೆ ಹೋಗಿ ರೈಟ್ ತೊಗೊಂಡು ಲೆಫ್ಟ್ ತೊಗೋಬೇಕು. ಒದ್ದೆ ಆಯಿತು, ಒದ್ದೆ ಆಯಿತು, ಪ್ಯಾಂಟೆಲ್ಲ ಒದ್ದೆ ಆಯಿತು. ಫುಲ್ಲು ಕೊಚ್ಚಗರು, ಯಾವ್ಯಾವ ಹಳ್ಳ ಎಲ್ಲೆಲ್ಲೈತೆ ಗೊತ್ತಾಗಲ್ಲ. ಸೊ ಲೆನ್ಸ್ ಅವಾಗವಾಗ ಕ್ಲೀನ್ ಮಾಡ್ತಾಯಿರ್ತೀನಿ. ಇಲ್ಲಿ ರೈಟ್ ಹೋಗ್ಬೇಕು. ಇಲ್ಲಿ ರೈಟ್ ಹೋದರೆ Dharmasthala. ಇಲ್ಲಿಂದ ಹತ್ರ, ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಏನೋ, 20-25 ಐತೆ, ಅಲ್ಲಿ ನೋಡಬೇಕು. Dharmasthala 22 ಇಲ್ಲಿಂದ. ಶ್ರೀ ಕ್ಷೇತ್ರ Dharmasthala ಕ್ಕೆ welcome. 22 kilometre.
ಇನ್ನು ಮುಂದೆ ಹಳ್ಳಗಳು ಜಾಸ್ತಿ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ಈ ರೋಡ್ಗಳಲ್ಲಿ ಸಣ್ಣ ಪುಟ್ಟ ಹಳ್ಳ ಇರುತ್ತೆ, ಅದು ತುಂಬ ಡೀಪ್ ಇರುತ್ತೆ, ನೀರು ತುಂಬ್ಕೊಂಬಿಟ್ಟಿರುತ್ತಲ್ಲ, ಗೊತ್ತಾಗಲ್ಲ. ಪ್ಲಸ್ಸು ಕಾರ್ಗಳು ಅಷ್ಟೇ ಹೋಗ್ತಾ ಇರ್ತವೆ ಕರೆಕ್ಟಾಗಿ, ಅವಕ್ಕೇನಾಗಲ್ಲ, ಸಸ್ಪೆನ್ಷನ್ ಚೆನ್ನಾಗಿರ್ತವೆ, ಮತ್ತು ಅಷ್ಟೊಂದು ಫೀಲ್ ಆಗಲ್ಲ. ಬೈಕ್ಗಳಿಗೆ ಕಷ್ಟ, ಅದರಲ್ಲೂ ಈ ಬೈಕ್ಗಳಾದರೆ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇರೋ ಬೈಕ್ಗಳಾದರೆ ಸೈಲೆನ್ಸರ್ ಟಚ್ ಆಗಿಬಿಡುತ್ತೆ. ಸೈಲೆನ್ಸರ್ ಅಂತಂದರೆ ಎಕ್ಸಾಸ್ಟ್ ಅಲ್ಲ, ಕೆಳಗಡೆ ಅಂಡರ್ಬೆಲಿ. ಓ, ಈಗ ಹೆವಿ ಆಯಿತು ಗುರು ಮಳೆ, ಸ್ವಲ್ಪ ಹೆವಿ ಆಯಿತು ಮಳೆ. ನಾವು ಒಂದು ಒಳ್ಳೆ ಕೆಲಸ ಏನು ಮಾಡಿದ್ದು ಅಂದರೆ ವಾಟರ್ ಪ್ರೂಫ್ ಸಾಕ್ಸು ಹಾಕೊಂಬಂದ್ಬಿಟ್ಟಿದ್ದೀನಿ. ಕಾಲು ಮಾತ್ರ ಬೆಚ್ಚಗಿದೆ. ಸೊ ಕೈ ಇದು ಅಷ್ಟೇ ವಾಟರ್ ಪ್ರೂಫ್ ಗ್ಲೌಸು, ಸೊ ಕೈಯು ಬೆಚ್ಚಗಿದೆ. ಸೊ ರೈಡಿಂಗ್ ಏನು ತೊಂದರೆ ಇಲ್ಲ. ಸೊ ವಾಟರ್ ಪ್ರೂಫ್ ಶೂಸ್ಗಿನ್ನ ನೀವು ವಾಟರ್ ಪ್ರೂಫ್ ಸಾಕ್ಸ್ ತೊಗೊಳೋದು ಉತ್ತಮ. ಯಾಕಂದರೆ ಒಂದೊಂದು ಸರಿ ಏನಾಗುತ್ತೆ ಅಂತಂದರೆ ಟಾಪಿಂದ ನೀರು ಹೋಗ್ಬಿಡುತ್ತೆ. ವಾಟರ್ ಪ್ರೂಫ್ ಶೂಸ್ ಇದ್ರೂ ನೀರು ಹೋಗ್ಬಿಡುತ್ತೆ, ಮತ್ತು ಅದು ಎಕ್ಸಿಟ್ ಆಗಲ್ಲ ನೀರು. ಅಲ್ಲಿ ಕಾಲಲ್ಲೇ ಇರುತ್ತೆ, ಕಾಲ ಹತ್ರನೇ ಇರುತ್ತೆ. ಫುಲ್ಲು ಒಂಥರ ಫಂಗಸ್ ಫಾರ್ಮ್ ಆಗೋದು, ಕೆಸರುಗುಳ್ಳೆ ಅಂತಾರೆ ನಮ್ಮ ಕಡೆ. ಸೊ ಕೆಸರುಗುಳ್ಳೆ ಈ ಥರ ಆಗ್ಬಿಡುತ್ತೆ. ನನಗೆ ಮುಂಚೆ ಆಗಿತ್ತಂಗೆ. ಅದಾದಮೇಲೆ ನಾನು ಏನು ಮಾಡಿದೆ, ವಾಟರ್ ಪ್ರೂಫ್ ಸಾಕ್ಸ್ ತೊಗೊಂಡೆ. ಎಷ್ಟು ನೆನೆಸಿದ್ರು ಏನೂ ಆಗಲ್ಲ. ಒಳಗಡೆ ನೀರಿದ್ರು, ಶೂ ಒಳಗಡೆ ನೀರಿದ್ರೂ ಒಂದು ಚೂರು ಒಂದು ಡ್ರಾಪನ್ನು ನಿಮ್ಮ ಪಾದಕ್ಕೆ ಟಚ್ ಆಗಲ್ಲ ನೀರು. ಸೊ ಆ ಥರ ಇದೆ. ಸೊ ಎಲ್ಲ ಟೆಸ್ಟ್ ಮಾಡೇ ನಾನು ನಿಮಗೆ ಹೇಳ್ತಾ ಇರೋದು. ಸೊ ನೀವು ಎಲ್ಲಾದರೂ ಕೋಲ್ಡ್ ರೀಜನ್ನು ಲೈಕ್ ಲಡಾಖು, ಸ್ಪಿಟಿ, ಆಮೇಲೆ ನಾರ್ತ್ ಈಸ್ಟು, ಸಿಕ್ಕಿಮ್ಮು ಈ ಕಡೆ ಹೋಗಬೇಕಾದ್ರೂ ಯೂಸ್ ಆಗುತ್ತೆ. ಮಾನ್ಸೂನಲ್ಲಂತೂ ತುಂಬ ಯೂಸ್ ಆಗುತ್ತೆ.
ಆಮೇಲೆ ವಾಷಬಲ್ ಕೂಡ ಅದು. ಸೊ ಅದ್ರದ್ದು ವೀಡಿಯೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ನೋಡಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಐಡಿನ ಕೊಟ್ಟಿರ್ತೀನಿ. ಓಕೆ, ಸೊ Dharmasthala ಕ್ಕೆ ಬಂದೆ. ಸೊ ರೂಮು ಇಲ್ಲೇ ಎಲ್ಲಾದರೂ ಮಾಡೋಣ, ಆಚೆ ಮಾಡೋಣ ಗೊತ್ತಿಲ್ಲ, ಹುಡುಕ್ಬೇಕೀಗ. ಬನ್ನಿ ಹುಡ್ಕೋಣ, ಹೋಗ್ಬಿಟ್ಟು ಇದೆಯಾ ಇಲ್ಲ ಕೇಳಿ. ರಶ್ ನೋಡೋಣ ಫಸ್ಟು. ರಶ್ ಇದೆ, ಬಟ್ ದರ್ಶನ ಎಷ್ಟೊತ್ತಿಗಾಗುತ್ತೆ ಗೊತ್ತಿಲ್ಲ. ರಶ್ಶು ಓಕೆ ಓಕೆ, ಬಟ್ ಅಲ್ಲಿ ಒಳಗಡೆ ಲೈನಲ್ಲಿ ಅದೆಷ್ಟು ಜನ ನಿಂತಿರ್ತಾರೋ ಗೊತ್ತಿಲ್ವೇ. ಸೊ ನನಗೀಗ ಜಸ್ಟ್ ರೂಮ್ ಬೇಕಾಗಿರೋದೇನು ಅಂತಂದರೆ ಒಂದು ಫ್ರೆಶ್ ಆಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ದರ್ಶನ ಮುಗಿಸ್ಕೊಂಡು ಬಂದು ಹೊರಟ್ಬಿಡ್ತೀನಿ ಅಷ್ಟೇ. ಒಂದು 3 ಅವರ್ 4 ಅವರ್ ಅಂದ್ಕೊಳ್ಳಿ. ಸೊ ಅಷ್ಟಕ್ಕೆ ಸಿಕ್ಕಿದ್ರೆ ಸಾಕು ರೂಮಿಗ. ದೇವ್ರ ದರ್ಶನಕ್ಕೆ ಕರ್ಕೊಂಬಂದ್ಬಿಟ್ಟೆ ನನ್ನ ಕನಸನ್ನ. ಅಂದ್ಕೊಂಡಿದ್ದೆ ಬರ್ತೀನಿ ಅಂತ, ಸೊ ಹಂಗೆ ಕರ್ಕೊಂಬಂದಿದ್ದೀನಿ. ದೇವರೇ ಕಾಪಾಡಪ್ಪ. ರಶ್ ಸ್ವಲ್ಪ ಕಮ್ಮಿ ಇದ್ದಂಗೆ ಇದೆ. ರೂಮ್ಸ್ ಇದೆಯಾ ಕೇಳ್ಬಿಡೋಣ. ರೂಮ್ಸು ಒಬ್ಬನೇ ಸರ್, ರೂಮ್ ಬೇಕಾಯ್ತು ಒಬ್ರಿಗೆ. ಸೊ ಇದೇ ರೂಮು ನೇತ್ರಾವತಿಯಲ್ಲಿ ಸಿಕ್ತು. ಸಿಂಗಲ್ ರೂಮ್ ಅಷ್ಟೇ ಇದು. ಸೊ ಸಿಂಗಲ್ ಬೆಡ್ಡು, ಬರೀ ಒಂದು ಮಿರರ್ ಕೊಟ್ಟಿದ್ದಾರೆ ಅಷ್ಟೇ. ಟಾಯ್ಲೆಟ್ ಗಿಲೆಟ್ ಏನೂ ಇಲ್ಲ, ವಾಟರ್ ಫೆಸಿಲಿಟೀಸ್ ಎಲ್ಲ ಏನಿದ್ರು ಕೆಳಗಡೆನೆ ಕಾಮನ್ ಆಗಿ ಯೂಸ್ ಮಾಡಬೇಕು. ಸೊ ನಾನು ಜಸ್ಟು ಹೋಗಿ ಫೇಸ್ ವಾಶ್ ಮಾಡಿಕೊಂಡು ಇಲ್ಲಿಂದ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ. ಅದಾದಮೇಲೆ ಇಲ್ಲಿಂದ ಮತ್ತೆ ರಿಟರ್ನು ಬೆಂಗಳೂರಿಗೆ. ಜಸ್ಟ್ ಅಷ್ಟೇ ಇದ್ದಿದ್ದು ಇವತ್ತಿನ ಪ್ಲ್ಯಾನ್ ನಂದು. ಓಕೆ, ಸೊ ಇವಾಗ ರೆಡಿ ಆಗಿಬಿಡ್ತೀನಿ. ರೆಡಿ ಆಗಿಬಿಟ್ಟು ಹೋಗೋಣ. ಸೊ ವಾಟರ್ ಪ್ರೂಫ್ ಸಾಕ್ಸ್ ಹಾಕಿದ್ದೆ ನೋಡಿ, ಇಲ್ಲಿದೆ. ಸೊ ಇದೆ ವಾಟರ್ ಪ್ರೂಫ್ ಸಾಕ್ಸು ನೋಡಿ ಇದು. ಸೊ ಫುಲ್ಲು ಡ್ರೈ ಇದೆ, ಇದು ಡ್ರೈ ಇದೆ, ಒಳಗಡೆ ಕಾಲಂತೂ ಫುಲ್ಲು ಡ್ರೈ ಇದೆ. ಸೊ ನಿಮಗೂ ಏನಾದರೂ ಬೇಕಾದರೆ ಎಲ್ಲಿ ತೊಗೋಬೇಕು ಅಂತ ಗೊತ್ತಾಗಬೇಕು ಅಂತಂದರೆ ನಮ್ಮ Next Road Ryders Nitin ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ all over India free delivery ಕೊಡ್ತಾರೆ. ಅವ್ರ ನಂಬರ್ ಅಥವಾ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಹೋಗಿ ನೀವು ತೊಗೋಬೋದು. ಸ್ಟೋರ್ಗೂ ಹೋಗ್ಬೋದು ವಿಲ್ಸನ್ ಗಾರ್ಡನ್ಗೆ, ಅಥವಾ ನೀವು ಸ್ಟೋರ್ಗೆ ಹೋಗೋಕ್ಕಾಗಲ್ಲ ಅಂತಂದರೆ ನೀವು ಫೋನ್ ಮಾಡೋ ಅಥವಾ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡೋ ಮೂಲಕ ಅವ್ರಿಗೆ ನೀವು ಇದು ಆರ್ಡ್ರ್ ಮಾಡಿದ್ರೆ ಅವ್ರು ನಿಮಗೆ ಕಳಿಸ್ಕೊಡ್ತಾರೆ.
ಸೊ ಗಾಡಿನ ಈಗ ಪೂಜೆಗೆ ತೊಗೊಂಡು ಬಂದಿದ್ದೀನಿ.